ಆತ್ಮೀಯ ಸ್ನೇಹಿತರೆ, welcome to A J Tech Kannada YouTube channel. ಸ್ನೇಹಿತರೆ, ಈ ವಿಡಿಯೋದ ಮಾಹಿತಿ ಏನಪ್ಪಾ ಅಂದರೆ, ಭಾರತದ ಅತಿ ನಿರೀಕ್ಷಿತ ಯೋಜನೆಯಾದಂತಹ ಪ್ರಧಾನಮಂತ್ರಿ ಕಿಸಾನ್ ಸಮ್ಮಾನ್ ನಿಧಿ ಯೋಜನೆಯ ಹದಿನೇಳನೇ ಕಂತಿನ ಹಣ ನಿನ್ನೆ ಅಧಿಕೃತವಾಗಿ ಚಾಲನೆ ಸಿಕ್ಕಿದೆ. ಅದು ಉತ್ತರ ಪ್ರದೇಶದ ವಾರಣಾಸಿಯಲ್ಲಿ ಸಂಜೆ ಸುಮಾರು ಐದು ಗಂಟೆ ಸುಮಾರಿಗೆ ಅಧಿಕೃತವಾಗಿ ಚಾಲನೆ ಕೂಡ ಮಾನ್ಯ ಪ್ರಧಾನಮಂತ್ರಿ ಅವರು ನೀಡಿದ್ದಾರೆ. ಅದೇ ರೀತಿ ಅಮೌಂಟ್ ಕೂಡ ಐದು ಗಂಟೆಯಿಂದ ಮೇಲೆ ಅಮೌಂಟ್ ಪ್ರತಿಯೊಬ್ಬರ ಖಾತೆಗೂ ಕೂಡ ಬರ್ತಾ ಇದೆ. ಅದರಲ್ಲಿ ತುಂಬಾ ಜನ ರೈತರಿಗೆ ಒಂದು ಆತಂಕ ಏನಂದ್ರೆ, ಕೆಲವ್ರಿಗೆ ಇನ್ನೂ ಕೂಡ ಮೆಸೇಜ್ ಬಂದಿಲ್ಲ, ಕೆಲವ್ರಿಗೆ ಆಲ್ರೆಡಿ ಮೆಸೇಜ್ ಬಂದಿದೆ. ಮೆಸೇಜ್ ಬಂದಿಲ್ಲದೆ ಇದ್ರೂ ಕೂಡ ಕೆಲವ್ರ ಖಾತೆಗೆ ಹಣ ಜಮಾವಣೆ ಆಗಿದೆ. ಯಾರು ಆತಂಕ ಪಡುವ ಅವಶ್ಯಕತೆ ಇಲ್ಲ. ನಿಮ್ಮ ಖಾತೆನ ಒಂದ್ಸರಿ ಪರಿಶೀಲನೆ ಮಾಡ್ಕೊಳ್ಳಿ. ನಂತರ ನಿಮಗೆ ಅಲ್ಲಿ ಮೆಸೇಜ್ ಬಂದಿಲ್ಲದೆ ಇದ್ರೂ ಕೂಡ ನಿಮ್ಮ ಖಾತೆಗೆ ಹಣ ಜಮಾ ಆಗಿರೋದು ಖಾತ್ರಿ ಆಗುತ್ತೆ. ಅದೇ ರೀತಿ ತುಂಬಾ ಜನರಿಗೆ ಮೆಸೇಜ್ ಕೂಡ ಬಂದಿದೆ. ಇಲ್ಲಿ ನೋಡ್ಬೋದು ನೀವು, ಸುಮಾರು ಬೆಳಗಿನ ಜಾವ ನಾಲ್ಕು ಗಂಟೆ ಇಪ್ಪತ್ತ್ಮೂರು ನಿಮಿಷ ಅಂದ್ರೆ ಇದು ಅಧಿಕೃತವಾಗಿ ಚಾಲನೆ ದೊರಕಿದ್ದು ಐದು ಗಂಟೆ ಆದ್ರೂ ಕೂಡ ಹಂತ ಹಂತವಾಗಿ ನಿಮ್ಮ ಖಾತೆಗೆ ಹಣ ಜಮಾವಣೆ ಆಗ್ತಾ ಹೋಗ್ತದೆ. ಅದೇ ರೀತಿ ಮೆಸೇಜ್ಗಳು ಕೂಡ ಬರ್ತಾ ಹೋಗ್ತವೆ. ಕೆಲವರಿಗೆ ಹಣ ಜಮಾವಣೆ ಆಗಿದ್ರು ಕೂಡ ಮೆಸೇಜು ಸರ್ವರ್ ಸಮಸ್ಯೆಯಿಂದಾಗಿ ಬರೋದು ಕೂಡ ಲೇಟ್ ಆಗಿರ್ತದೆ. ಇವತ್ತು ಸಾಯಂಕಾಲದೊಳಗಾಗಿ ಪ್ರತಿಯೊಬ್ಬರು ಕೂಡ ಹಂಡ್ರೆಡ್ ಪರ್ಸೆಂಟ್ ಮೆಸೇಜ್ ಕೂಡ ಬರುತ್ತೆ, ಹಂಡ್ರೆಡ್ ಪರ್ಸೆಂಟ್ ಕ್ರೆಡಿಟ್ ಕೂಡ ಆಗುತ್ತೆ. ಆಲ್ರೆಡಿ ತುಂಬಾ ನೈಂಟಿ ಪರ್ಸೆಂಟ್ ಜನಕ್ಕೆ ಆಲ್ರೆಡಿ ಕನ್ಫರ್ಮೇಶನ್ ಕೂಡ ಸಿಕ್ಕಿದೆ, ಆಲ್ರೆಡಿ ಅಮೌಂಟ್ ಕೂಡ ಜಮಾವಣೆ ಆಗಿದೆ. ಸ್ನೇಹಿತರೆ, ನೀವು ಇದರ ಸದುಪಯೋಗ ಮಾಡ್ಕೋಬಹುದು. ಅದೇ ರೀತಿ ಬಂದಿಲ್ದಿರ ಮೆಸೇಜ್ ಬಂದಿಲ್ದಿರ್ತಕ್ಕಂಥ ರೈತರುಗಳು ಕೂಡ ಯಾವುದೇ ಆತಂಕ ಪಡುವ ಅಗತ್ಯ ಇಲ್ಲ. ಯಾಕಂದ್ರೆ ನೀವು ಒಂದ್ಸರಿ ಖಾತೆ ಪರಿಶೀಲನೆ ಮಾಡ್ಕೊಳ್ಳಿ, ಇಲ್ಲಾಂದ್ರೆ ನಿಮ್ಗೆ ಮೂರು ನಾಲ್ಕು ಗಂಟೆ ಒಳಗೆ ನಿಮ್ಗೆ ಮೆಸೇಜ್ ಕೂಡ ಬರುತ್ತೆ. ಯಾಕಂದ್ರೆ ಇದು ತುಂಬಾ ದೊಡ್ಡ ಯೋಜನೆ, ಹಾಗೇನೆ ಸುಮಾರು ಫಲಾನುಭವಿಗಳ ಸಂಖ್ಯೆ ತುಂಬಾ ದೊಡ್ಡದಿದೆ. ಒಂಬತ್ತು ಕೋಟಿ ಮೂವತ್ತು ಲಕ್ಷ ಫಲಾನುಭವಿಗಳು ಅಂದ್ರೆ ಅದು ತುಂಬಾ ಜಾಸ್ತಿನೇ ಆಯ್ತು. ಎಲ್ಲರ ಖಾತೆಗೂ ಜಮಾವಣೆ ಆಗೋದ್ರಿಂದ ಅಲ್ಲಿ ಡಿ ಬಿ ಟಿಲಿ ಲೋಡಿಂಗ್ ಅಲ್ಲಿ ಪ್ರೊಸೆಸಿಂಗ್ ಒಂದ್ ಸ್ವಲ್ಪ ಸರ್ವರ್ ಇಂದ ಒಂದ್ ಸ್ವಲ್ಪ ಡೌನ್ ಆಗುತ್ತೆ, ಆಟೋಮೆಟಿಕ್ ಆಗಿ ಅದು ಸರಿಯಾಗುತ್ತೆ ಸ್ನೇಹಿತರೆ. ಎಲ್ಲರ ಖಾತೆಗೂ ಕೂಡ ಜಮಾವಣೆ ಆಗೇ ಆಗುತ್ತೆ. ಅದಕ್ಕಿಂತ ಮೊದಲು ಸ್ನೇಹಿತರೆ, ಯಾರಾದ್ರೂ ಈ ಯೋಜನೆಗೆ ಯಾರಾದ್ರೂ ಫಲಾನುಭವಿಗಳು ಇನ್ನೂ ಕೂಡ ಸೇರ್ಪಡೆ ಆಗಿಲ್ಲ ಅಂದ್ರೆ ಯಾವ ರೀತಿ ಸೇರ್ಪಡೆ ಮಾಡ್ಕೊಳ್ಳೋದು, ನ್ಯೂ ರಿಜಿಸ್ಟ್ರೇಷನ್ ಯಾಕೆ ಯಾವ ರೀತಿ ಮಾಡೋದು ಅಂತ ನಾನು ಆಲ್ರೆಡಿ ಒಂದು ವಿಡಿಯೋ ಮಾಡಿದ್ದೀನಿ. ನಾನು ಬೇಕಿದ್ರೆ ಆ ವಿಡಿಯೋನ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿರ್ತೀನಿ. ನೀವು ಕೂಡ ಆ ವಿಡಿಯೋದಲ್ಲಿ ಯಾಸ್ it is ನಾನು ಯಾವ ರೀತಿ ಹೇಳ್ಕೊಟ್ಟಿದ್ದೀನಿ ಅದೇ ರೀತಿ ನೀವು ಸ್ಟೆಪ್ನ ಫಾಲೋ ಮಾಡಿದ್ರೆ ಯಶಸ್ವಿಯಾಗಿ ರಿಜಿಸ್ಟ್ರೇಷನ್ ಕೂಡ ಮಾಡ್ಬೋದು. ಈ ಯೋಜನೆಯ ಲಾಭನೂ ಕೂಡ ಪ್ರತಿಯೊಬ್ಬರು ರೈತರು ಕೂಡ ಪಡ್ಕೊಳ್ಳಿ. ಅದೇ ರೀತಿ ನಮ್ಮ ಚಾನಲ್ಗೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಇದೇ ರೀತಿ ರೈತರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಸಂಬಂಧಪಟ್ಟಂತಹ ಇನ್ಫಾರ್ಮೇಟಿವ್ ವಿಡಿಯೋಗಳ ಮಾಡ್ತಾ ಇರ್ತೀನಿ. ಇಲ್ಲಿ ತನಕ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು. ನಮಸ್ಕಾರ ಸ್ನೇಹಿತರೆ.